ನಮಸ್ಕಾರ ಕರ್ನಾಟಕ. ಏನು ಗುರು ಈ ತುಕಾಲಿ ಎಷ್ಟು ಅಂತ ಬೈಯೋದು ಗುರು, ನಮಗಂತೂ ಸಾಕಾಗೋಗಿದೆ. ಯಾಕಂದರೆ ಬರೀ ಇನ್ನೊಬ್ರ ಬಗ್ಗೆ ಮಾತಾಡೋದು, ಇನ್ನೊಬ್ರ ಬಗ್ಗೆ ಮಾತಾಡಿ ಆಡ್ಕೊಂಡು ನಗೋದು ಇದೇ ಆಗ್ಬಿಟ್ಟಿದೆ. ವರ್ತೂರ್ ಸಂತೋಷ್ಗಂತೂ ಇವಾಗ ತಾನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ತಿರ್ಗಾ ಈ ವರ್ತೂರ್ ಸಂತೋಷು ಮತ್ತು ತುಕಾಲಿ ಪ್ರತಾಪ್ನ ಹಿಡ್ಕೊಂಡು ಗೇಲಿ ಮಾಡ್ಕೊಂಡು ಅವನೇನೇನು ಮಾಡ್ತಾನೋ ಅದ್ರ ಬಗ್ಗೆನೇ ಆಡಿಕೊಂಡು ಕೂತ್ಕೊಂಡವ್ರೆ. ಅವನು ಬೆಳಗ್ಗೆ ಎದ್ದೇಳೋದು, ಅವ್ನು ಪೂಜೆ ಮಾಡೋದು, ಆ ವಿಚಾರವಾಗೇ ಇವರು ಗೇಲಿ ಮಾಡ್ತಾಯಿದ್ದಾರೆ. ಸರಿ ಬಿಡಪ್ಪ ಆಯಿತು, ನೀವೇನಕ್ಕೆ ಹೋಗಿದ್ದೀರ ಅದನ್ನು ಪ್ರೂವ್ ಮಾಡ್ಕೊಳ್ಳಿ. ಅವನು ಆಚೆಗಡೆ ಎಲ್ಲ ಪ್ರೂವ್ ಮಾಡಿದ್ದಾನೆ, ನಿಮ್ಮ ತಾಕತ್ತನ್ನು ತೋರಿಸ್ರಪ್ಪ. ಬರೀ ಅವನ ಬಗ್ಗೆನೇ ಬರೀ ಕಾಮಿಡಿ ಮಾಡ್ಕೊಂಡು ಓಡಾಡ್ತಿದ್ರಲ್ಲ, ನಿಮ್ಮ ಕೆಪಾಸಿಟಿ ಬೇರೆ ಯಾರೂ ಸಿಗಲ್ವಾ? ಅದೇ ವಿನಯ್ ಬಗ್ಗೆ ಮಾತಾಡು, ಕಾರ್ತಿಕ್ ಬಗ್ಗೆ ಮಾತಾಡು, ಹಾಕೊಂಡು ಗುಮ್ತಾರೆ ಅಂತ ಗೊತ್ತು. ಆದ್ದರಿಂದ ಬರೀ ಪ್ರತಾಪ್ ಬಗ್ಗೆನೇ ಮಾತಾಡ್ಕೊಂಡು ಗೇಲಿ ಮಾಡೋದು. ಈ ವರ್ತೂರ್ ಸಂತೋಷ್ಗೆ ಗೊತ್ತಿಲ್ಲ ಇನ್ನೂ ತುಕಾಲಿ ಹೆಂಗೆ ಹಾಕ್ಬಿಡ್ತಾವನೆ ವರ್ತೂರ್ಗೆ ಅಂತ. ಅದು ಗೊತ್ತಾಗೋದ್ರೆ ಓಡ್ಬಿಡ್ತಾನೆ ಅವನೇ ಮನೆ ಬಿಟ್ಟು. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಮತ್ತು ಈ ಒಂದು ಪ್ರೋಮೋ ನೀವೇನಾದರೂ ನೋಡಿದರೆ ಏನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.